ನೋಡಿ ಫ್ಲವರ್ ನೋಡಿ ಎಷ್ಟು ಅಗಲ ಬಂದಿದೆ ನೋಡಿ ಫ್ಲವರ್ ನೋಡಿ, ಒಂದು ಟ್ರಿಪ್ಸ್ ಇಲ್ಲ. ನಾವು ಬಳ್ಳಾರಿ ಕಡೆ ಹೋದಾಗ ಒಂದು ಹೂದಲ್ಲಿ ಇಪ್ಪತ್ತು ಮೂವತ್ತು ಟ್ರಿಪ್ಸ್ ಕಾಣಿಸ್ತದೆ ನೋಡಿ, ಒಂದೇ ಒಂದು ಟ್ರಿಪ್ಸ್ ಹುಳ ಇಲ್ಲ ನೋಡಿ. ನೋಡಿ
ಸ್ಟಾರ್ಟಿಂಗು ಒಂದಷ್ಟು ಕುಡಿ ತಿನ್ನೋ ಹುಳ ಬೀಳ್ತವೆ.
ಹಾಂ
ಆವಾಗ ಗಂಡ ಪ್ಲಸ್ ಡಿಫೆಂಡರ್ ಹೊಡ್ಕೊಂಬಿಟ್ರೆ ಏನೂ ಆಗಲ್ಲ.
ಹಾಂ ಕಾಂಡದಿಂದನೇ ಎಷ್ಟು ಚೆನ್ನಾಗಿ ಬ್ರಾಂಚಸ್ ಬಂದಿದೆ. ಆ ಫ್ಲವರ್ ನೋಡಿ ಮಲ್ಲಿಗೆ ಹೂ ಥರ ಹರಡಿದೆ ನೋಡಿ, ಎಷ್ಟು ಅಗಲ ಇದೆ ನೋಡಿ ಫ್ಲವರ್. ಮೊಗ್ಗು ನೋಡಿ ಎಷ್ಟು ದಪ್ಪ ಇದೆ. ಬ್ರಾಂಚಸ್ ನೋಡಿ ಒಂದು ಎರಡು ನೋಡಿ ಎಷ್ಟು ಚೆನ್ನಾಗಿ ಬ್ರಾಂಚಸ್ಗೆ ಬ್ರಾಂಚಸ್ ಬರ್ತಾ ಇದೆ. ಇನ್ನು ಇದು ಸರ್, ಇದು ಎಷ್ಟನೇ ದಿನ ಸರ್ ಇದು ಗಿಡಕ್ಕೆ?
ಒಂದು ತಿಂಗಳ ಮೇಲೆ ಹತ್ತು ದಿವಸನೇ ಆಗಿದೆ.
ಒಂದು ತಿಂಗಳ ಮೇಲೆ ಹತ್ತು ದಿನ ಆಗಿದೆ. ಸುಮಾರು ಈ ಬೆಳೆ ಮೂರರಿಂದ ನಾಲ್ಕು ತಿಂಗಳವರೆಗೂ ಕಟಾವು ಮಾಡ್ತಾರೆ.
ನಾಲ್ಕು ತಿಂಗಳು ನಾಲ್ಕು ತಿಂಗಳು
ನೋಡೋಣ, ಇನ್ನೂ ಒಮ್ಮೆ ಭೇಟಿ ಮಾಡ್ತೀವಿ. ಮತ್ತು ಈ ವಿಡಿಯೋ ಕಂಟಿನ್ಯೂ ವಿಡಿಯೋ ನಾನು ಯೂಟ್ಯೂಬಲ್ಲಿ ಹಾಕ್ತಾ ಇರ್ತೀನಿ. ಹೆಚ್ಚಿನ ವಿಡಿಯೋಗಳಿಗಾಗಿ Golden Soil YouTube ಮತ್ತು ಫೇಸ್ಬುಕ್ಕಲ್ಲಿ ನೀವು ವೀಕ್ಷಣೆ ಮಾಡ್ಬೋದು. ಬೆಳೆಯೋ ರೈತರು ಯೋಚನೆ ಮಾಡೋದು ಒಂದು ಟ್ರಿಪ್ಸು, ಇನ್ನೊಂದು ವೈರಸ್ಸು, ಇನ್ನೊಂದು ವಿಲ್ಟ್ ಬಂದು ಗಿಡ ಸಾಯೋದು. ಈ ಮೂರು ಸಮಸ್ಯೆ ರೈತರಿಗೆ ಮೆಣಸಿನ್ಕಾಯಿ ಬೆಳೆಯಲ್ಲಿ ಬರಲಿಲ್ಲ ಅಂದರೆ ಅವ್ರು ಅದ್ಭುತವಾಗಿ ಬೆಳೆ ತೆಗೆದ್ರು ಅಂತಲೇ ಲೆಕ್ಕ.
ಗಿಡ ಸಾಯೋದು. ಹೌದು ಹೌದು ಹೌದು
ಈಗ ವೈರಸ್ಸು, ಟ್ರಿಪ್ಸು ಮತ್ತು ವಿಲ್ಟು ಈ ಸಮಸ್ಯೆಗಳು Golden Soil ಉತ್ಪನ್ನಗಳಲ್ಲಿ ಸ್ಪ್ರೇಗಳಲ್ಲಿ ಕಂಟ್ರೋಲ್ ಆಗುತ್ತಾ?
ಆಗುತ್ತೆ. ಯಾಕೆ ಅಂದರೆ ಹಿಂದೆ ನಾಲ್ಕು ವರ್ಷದಿಂದ ನಾನು ಕೆಮಿಕಲ್ನ ಮಾಡುವಾಗ ಒಂದು ಅರ್ಧ ಮೂರು ಬೀಡು ನಾಲ್ಕು ಬೀಡು ಹಾಕ್ಬೇಕಾದ್ರೆ ವಿಲ್ಟ್ ಬಂದು ಹೊರಟೋಗಿರೋದು.
ಆಗುತ್ತೆ. ಹಾಂ, ವಿಲ್ಟ್ ಬಂದು ಹೋಗಿರೋದು,
ಈ ನಾಲ್ಕು ವರ್ಷದ ಈಚೆಗೆ ನನಗೆ ವಿಲ್ಟೇ ಇಲ್ಲ, ವಿಲ್ಟೇ ಇಲ್ಲ, ಸಾಯ್ತಾ ಇಲ್ಲ.
ವಿಲ್ಟೇ ಇಲ್ಲ ಅಂದರೆ ಗಿಡ ಸಾಯ್ತಾ ಇಲ್ಲ ಮೇಯ್ನು. ಈಗ ಏನಾಗುತ್ತೆ ಅಂತ ರೈತರಿಗೆ ಹೂವು ಗಿಡದ ತುಂಬ ಹೂ ಇರುತ್ತೆ, ಪೀಚ್ ಇರುತ್ತೆ, ಗಿಡ ಒಣಗೋಗ್ಬಿಟ್ರೆ ಭಾಳ ಬೇಜಾರಾಗ್ಬಿಡುತ್ತೆ.
ಹೌದೌದೌದು ಹೌದೌದೌದು
ಇನ್ನೊಂದು ಗಿಡ ಬೆಳವಣಿಗೆನೇ ಬರಲಿಲ್ಲ ವೈರಸ್ಸು ಇಂದ ನೋಡಿ ಎಲ್ಲ ಮುದುರ್ಕೊಂಬಿಟ್ರೆ ಗಿಡ ಭಾಳ ಬೇಜಾರಾಗ್ಬಿಡುತ್ತೆ, ಅವಾಗೂ ಕೂಡ ಇಳುವರಿ ಬರೋದಿಲ್ಲ.
ಹೌದೌದೌದು ಬರೋಲ್ಲ.
ಮತ್ತು ಇನ್ನು ಟ್ರಿಪ್ಸು, ಟ್ರಿಪ್ಸಿನ ಸಮಸ್ಯೆಯಿಂದ ಎಲೆ ಎಲ್ಲ ಮುದುರ್ಕೊಂಡಾಗ ಅವಾಗೂ ಬೆಳವಣಿಗೆ ಬರೋದಿಲ್ಲ, ಹೂ ಆಗೋದಿಲ್ಲ, ಪೀಚ್ ಆಗೋದಿಲ್ಲ. ಇಲ್ಲಿ ನಾವು ಅಬ್ಸರ್ವ್ ಮಾಡ್ಬೋದು ಸರ್, ಇಲ್ಲಿ ತೋರಿಸಿ, ಇದು ಪೀಚು ನೋಡಿ, ಮೊದಲನೇ ಹಂತದಲ್ಲಿ ಪೀಚ್ ಆಗಿದೆ. ಎಷ್ಟು ಚೆನ್ನಾಗಿ ಮೊಗ್ಗು, ಪ್ರತಿ ಎಲೆಗೂ ಒಂದೊಂದು ಹೂವು ಮೊಗ್ಗು ಬರ್ತಾ ಇದೆ. ಸರ್, ಇವಾಗ ಹಿಂದೆ ರಾಸಾಯನಿಕಗಳಲ್ಲಿ ಬೆಳೀತಾ ಇರುವಾಗ ನೀವು ಯಾವ ಯಾವ ರೀತಿ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ರಿ? ಇವಾಗ ಪು ಸಂಪೂರ್ಣವಾಗಿ ಆಲ್ರೆಡಿ ಭೂಮಿ ರೆಡಿ ಆಗ್ಬಿಟ್ಟಿದೆ. ಮೂರು ವರ್ಷದಿಂದ ಜೈವಿಕ ದ್ರವಗೊಬ್ಬರಗಳನ್ನ ಬಳಸಿ ಬಳಸಿ ಮಣ್ಣು ಮೃದುವಾಗಿ ನಿಮಗೆ ಆಲ್ರೆಡಿ ಮಣ್ಣು ಸೆಟ್ ಆಗಿದೆ. ಈಗ ಆ ಸಮಸ್ಯೆಗಳು ಯಾವ ರೀತಿ ಪರಿಹಾರ ಆಗಿದೆ ಅದ್ರ ಬಗ್ಗೆ ನಮಗೊಂದು ಒಪಿನಿಯನ್ ಹೇಳಿ ಸರ್.
ಅದೇ ನಾವು ಕೆಮಿಕಲ್ನ ಮಾಡುವ ನಾಲ್ಕು ವರ್ಷದಿಂದ ವೆಲ್ಟ್ ಬಂದೇ ಅರ್ಧ ಹೊರ್ಟೋಗೋದು, ಅರ್ಧ ತೋಟನೇ ಬ ಹೋಗ್ಬಿಡೋದು.
ಹಾಂ ಹಾಂ ಖಾಲಿ ಖಾಲಿ ಕಾಣಿಸೋದು.
ಅಯ್ಯೋ ಇದು ಮಾಡೋಕ್ಕಾಗಲ್ಲ ಮೆಣಸಿನ ಗಿಡ ಅಂದ್ಬಿಟ್ಟು ನಮ್ಮ ಅಣ್ಣನೂ ಬಿಟ್ಟೇ ಬಿಟ್ಟ.
ನಿಮ್ಮ ಅಣ್ಣನೂ ಬಿಟ್ಬಿಟ್ರು.
ಬಜ್ಜಿ ಮೆಣಸಿನ್ಕಾಯಿ ಹಾಕೋದೇ ಬಿಟ್ಬಿಟ್ಟ ಅವನು ವೆಲ್ಟ್ ಬರೋದಕ್ಕೆ.
ಹಾಂ ಹಾಂ
ನಾನು ಬಿಡೋದು ಬೇಡ ಅಂದ್ಬಿಟ್ಟು Golden Soil ಪ್ರಾಡಕ್ಟ್ನೇ ಯೂಸ್ ಮಾಡ್ಕೊಂಡು ಅವನ್ನೇ ಬಿಟ್ಕೊಂಬರ್ತಾಯಿದ್ದೀನಿ.
ಹಾಂ
ವೆಲ್ಟು ಹೋಯ್ತು.
ಹಾಂ
ಈ ಸ್ಪ್ರೇ ನಾನು ವೆಕ್ಟರು ಇವೆಲ್ಲ ಸ್ಪ್ರೇ ಕೊಡೋದ್ರಿಂದ ಟ್ರಿಪ್ಸು ಬರೋಲ್ಲ, ಟ್ರಿಪ್ಸು ಇಲ್ಲ,
ಹಾಂ, ಟ್ರಿಪ್ಸು ಇಲ್ಲ. ಯಾಕೆಂದರೆ ಇವಾಗ ವೈರಸ್ಸು ಟ್ರಿಪ್ಸು ಗೋಲ್ಡನ್ ಸಾಯಿಲಲ್ಲಿ ಕಂಟ್ರೋಲ್ ಆಗುತ್ತಾ?
ಆಗುತ್ತೆ.
ಆಗುತ್ತಾ?
ಅದೇ ಕೆಮಿಕಲ್ಗೆ ಹೋದರೆ ಒಂದು ಹೋಗುತ್ತೆ, ಇನ್ನೊಂದು ಸ್ಟಾರ್ಟ್ ಆಗುತ್ತೆ.
ಹಾಂ, ಹೌದು
ಒಂದು ರೋಗ ಹೋಗುತ್ತೆ, ಇನ್ನೊಂದು ರೋಗ ಸ್ಟಾರ್ಟ್ ಆಗುತ್ತೆ ಕೆಮಿಕಲ್ನಲ್ಲಿ.
ಹೌದು.
ಅದಕ್ಕೊಂದು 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 ಹೊಡ್ಕೊಂಡು ಹೋಗ್ಬೇಕಾಗ್ತದೆ.
ಹಾಂ ಹಾಂ.
ಸ್ಪೆಷಲಿ ನಾವು ಡಿ ಎ ಪಿ ರೆಫರ್ ಮಾಡಲ್ಲ
ಎಸ್. ಈಗ ಇನ್ನೊಂದು ಏನು ಅಂತಂದರೆ, ನೀವು ಪ್ರಾರಂಭಿಕ ಹಂತದಿಂದ ಬಂದಾಗ ನಾವು ಹೇಳ್ತಾ ಇದ್ದೋ ನಿಮಗೆ, ಯಾವುದೇ ರೀತಿ ರಾಸಾಯನಿಕ ಗೊಬ್ಬರಗಳನ್ನ ಬಳಸಬೇಡಿ, ನಮ್ಮದೇ ಗೋಲ್ಡನ್ ಸಾಯಿಲಲ್ಲಿ ನೀವು ಬಳಸ್ಕೊಂಡು ಅದ್ಭುತವಾಗಿ ಮಾಡ್ಬೋದು. ಈಗ ನಮ್ಮಲ್ಲೇ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಇದೆ, ಮ್ಯಾಕ್ರೋ ನ್ಯೂಟ್ರಿಯೆಂಟ್ಸ್ ಇದೆ, ಸ್ಪ್ರೇಗಳೆಲ್ಲ ಇದೆ, ಗ್ರ್ಯಾನ್ಯೂಲ್ಸ್ ಇದೆ, ಜೈವಿಕ ದ್ರವ ಗೊಬ್ಬರ ಇದೆ. ಇಷ್ಟು ಇಟ್ಕೊಂಡು ನೀವು ಎಲ್ಲ ಬೆಳೆನೂ ಮಾಡ್ಬೋದು ಅಂತ ನಾವು ನಿಮ್ಗೆ ಹೇಳಿದಾಗ, ಇವಾಗ ನೀವು ಆಲ್ರೆಡಿ ನಾವು ಹೇಳೋಕ್ಕೆ ತಕ್ಕನಾಗಿ ಮಾಡಿದ್ದೀರಾ. ಯಾವುದು specially D A P, urea ಈ ಥರ ಯಾವುದೇ ಗೊಬ್ಬರಗಳನ್ನ ಬಳಸ್ದೇನೆ ನೀವು ಬೆಳೆನ ಮಾಡ್ತಾ ಇದ್ದೀರಲ್ಲ, ಇದರಿಂದ ನಿಮಗೆ ಯಾವ ರೀತಿ ಅನುಕೂಲಗಳಾಗ್ತಾ ಇದೆ ಅಂತ?
ಹೌದು, ಅನುಕೂಲ ಇದೆ ಅಂದರೆ ಚೆನ್ನಾಗಿ ಡೆವಲಪ್ ಆಗ್ತಾಯಿದೆ. ನಾವು ಅದನ್ನು ಹಾಕ್ಕೊಂಡೇ ಹೋಗ್ತಿದ್ರೆ ಆ ಡೆವಲಪ್ಪು ಆಗ್ತಿರ್ಲಿಲ್ಲ, ಭೂಮಿ ಹಾರ್ಡ್ ಆಗೋದು.
ಹಾಂ ಹಾಂ ಹ್ಞೂ
ಭೂಮಿ ಹಾರ್ಡಾದ್ಮೇಲೆ ಬೇರು ಸರಿಯಾಗಿ ಆಗ್ತಿರ್ಲಿಲ್ಲ.
ಹೌದು,
ಕೆಮಿಕಲ್ಗೆ ಹೋದಷ್ಟು ಭೂಮಿ ಹಾರ್ಡಾಗುತ್ತೆ. ಈಗ ಸ್ಮೂತ್ ಆಗೈತೆ, ಬೇರು ಚೆನ್ನಾಗಿ ಆಗ್ತಿದ್ದಂಗೆ ಡೆವಲಪ್ ಜಾಸ್ತಿ ಆಗ್ತದೆ.
ಹಾರ್ಡ್ ಆಗುತ್ತೆ.
ಈಗ ಕಾಯಿ
ಸರ್. ಈ ಡಿ ಎ ಪಿ ಯೂರಿಯಾ ಬಳಸ್ತಿದ್ರಲ್ಲ, ಆವಾಗ ರೋಗ ಹುಳ ಜಾಸ್ತಿ ಅನ್ನಿಸ್ತಿತ್ತಾ? ಈಗ ಬಿಟ್ಟಿರೋದ್ರಿಂದ ಏನಾದರೂ?
ಜಾಸ್ತಿನೇ ಆಗೋದು ಅಲ್ಲ, ಅವಾಗ ಜಾಸ್ತಿ ಆಗೋದು. ಡಿ ಎ ಪಿ ಯೂರಿಯಾ ಬಳಸುವಾಗ ಅಥವಾ ಕೆಮಿಕಲ್ ಹೊಡೆಯುವಾಗ ಜಾಸ್ತಿ ಆಗೋದು.
ಒಂದು ರೋಗ ಹೋಗಿ ಇನ್ನೊಂದು ರೋಗ.
ಹಾಂ,
ಒಂದು ರೋಗ ಹೋಗಿ ಇನ್ನೊಂದು ರೋಗ ಸ್ಟಾರ್ಟ್ ಆಗೋದು.
ಈಗ
ಈಗೇನೂ ಇಲ್ಲ, ಕಾಮನ್ನಾಗಿ ಹೊಡ್ಕೊಂಡು ಹೋಗೋದು.
ಹಾಂ, ಪ್ರಿಕಾಷನರಿನೇ ನಾವು ಕೊಟ್ಬಿಟ್ಟಿರ್ತೀವಿ.
ನಮ್ಮದ್ರಲ್ಲಿ ಡಿ ಎ ಪಿ
ಹಾಂ, ಕೊಟ್ಟಿರ್ತೀವಿ. ಅದು ನೋಡ್ಕೊಂಡು ಹೋದ್ರೆ ನೋಡ್ರಿ ಏನೂ ಬರೋಲ್ಲ, ಆರಾಮಾಗಿರ್ತದೆ.
ಹಾಂ,
ಸ್ಮೂತಾಗಿ ಗಿಡ ಬೇರೆ ಆಗ್ತವೆ ಚೆನ್ನಾಗಿ. ಬೇರು ಚೆನ್ನಾಗಾಯಿತು ಅಂದರೆ ಡೆವಲಪ್ ಚೆನ್ನಾಗಾಗ್ತದೆ.
ಅಷ್ಟೇ.
ಓಕೆ.
ಇವಾಗ ನೀವು ಯು ಈ ಯೂರಿಯಾ, ಡಿ ಎ ಪಿ ಇಂಥ ರಾಸಾಯನಿಕ ಗೊಬ್ಬರಗಳನ್ನ ಬಿಟ್ಟು ನಾಲ್ಕು ವರ್ಷಗಳೇ ಕಳೆದೋಯ್ತಾ?
ನಾಲ್ಕು ವರ್ಷ ಆಗೋಯ್ತು.
ಈಗ ನೋಡಿ, ರೈತರು ಯೋಚನೆ ಮಾಡ್ತೀರಾ, ಏ ಏನಿದು ಕ್ಯಾನಲ್ ಕೊಡ್ತಾರೆ, ಬಾಟ್ಲ್ ಕೊಡ್ತಾರೆ, ಇಷ್ಟರಲ್ಲಿ ಸಾಕಾಗುತ್ತಾ ಅಂತ ನೀವು ಯೋಚನೆ ಮಾಡೋ ಅವಶ್ಯಕತೆನೇ ಇಲ್ಲ. ಸತತವಾಗಿ ನಾಲ್ಕು ವರ್ಷದಿಂದ ಬಳಸಿರೋಂಥ ರಂಗರಾಜು ರೈತರು ಅನಿಸಿಕೆನ ನೀವು ಕೇಳ್ತಾ ಇದ್ದೀರಾ, ಧೈರ್ಯವಾಗಿ ನಂಬೋದು. ಯಾವುದೇ ರೈತರಾದ್ರೂ ಹಲವಾರು ವರ್ಷಗಳು ನಮ್ಮ ಜೊತೆ ಜರ್ನಿ ಮಾಡಿದ್ದಾರೆ ಅಂದರೆ ಅವ್ರಿಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರಬೇಕು, ಹೌದಾ ಸರ್?
ಹೌದು,
ಈಗ ನಮ್ಮ ಗೋಲ್ಡನ್ ಸಾಯಿಲಲ್ಲಿ ನಿಮಗೆ ಸಮಾಧಾನ ಇಲ್ಲ ಅಂದರೆ ಈಗ ಇಷ್ಟೆಲ್ಲ ಖರ್ಚು ಮಾಡಿ ಮಾಡಿರೋಂಥ ಬೆಳೆಗಳನ್ನ ಮಾಡ್ತಾ ಇದ್ರಾ ನೀವು?
ಮಾಡ್ತಿರಲಿಲ್ಲ. ಅದರಲ್ಲಿ ನಮಗೆ ವರ್ಕೌಟ್ ಆಗಲ್ಲ ಅಂದರೆ ಅಥವಾ ಚೆನ್ನಾಗಿ ಬರೋಲ್ಲ ಬೆಳೆ ಅಂದರೆ ಮಾಡ್ತಿರಲಿಲ್ಲ. ತಿರ್ಗಾ ಯಾಕೆ ಮಾಡ್ತಾಯಿದ್ದೀವಿ ಅಂದರೆ ಚ ಬೆಳೆ ಚೆನ್ನಾಗಿ ಬರ್ತಾದೆ ಮಾಡ್ತಾಯಿದ್ವಿ.
ಮಾಡ್ತಾ ಚೆನ್ನಾಗಿ ಬರ್ತಾ ಇದೆ
ವೀಟ್ ಫೈಟ್ರ್ ಬೇಕು. ಹಾಂ, ವೀಟ್ ಫೈಟ್ರು.
ಸರ್. ನಮಸ್ತೆ.
ನಮಸ್ತೆ ಮೇಡಮ್.
ನಮಸ್ತೆ ರೈತ ಬಾಂಧವರೇ, Golden Soil Nature India Private Limited ವತಿಯಿಂದ ಇಂದು ನಾವು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ತಾವರೆಕೆರೆ ಅನ್ನೋ ಗ್ರಾಮಕ್ಕೆ ಬಂದಿದ್ದೇವೆ. ಸತತವಾಗಿ ಇದು ನಾಲ್ಕನೇ ವರ್ಷದಲ್ಲಿ ಬಜ್ಜಿ ಮೆಣಸಿನ್ಕಾಯಿ ಬೆಳೆನ ನಾವು ರಂಗರಾಜು ಸರ್ ತೋಟದಲ್ಲಿ ತೋರಿಸ್ತಾ ಇದ್ದೀವಿ. ರಂಗರಾಜು ರೈತರು ಬೀಜೋಪಚಾರ ಮಾಡಿ ನಾಟಿ ಮಾಡಿರೋಂಥ ವಿಡಿಯೋ ಕೂಡ ನಾನು ಮಾಡಿದ್ದೀನಿ ಆಲ್ರೆಡಿ, ಅದನ್ನು ಅಟ್ಯಾಚ್ ಮಾಡ್ತೀನಿ. ಇವಾಗ ಅವರು ಬೆಡ್ ಪ್ರಿಪ್ರೇಷನ್ ಎಲ್ಲ ಮಾಡಿ ಇವಾಗ ಆಲ್ರೆಡಿ ಅತಿಯಾದ ಮಳೆನಲ್ಲೂ ಕೂಡ ಬಹಳ ಅದ್ಭುತವಾಗಿ ಗಿಡ ಸತ್ತಿಲ್ಲ, ನೋಡಬಹುದು ನಾವು ತೋಟದಲ್ಲಿ. ಬಹಳ ಅದ್ಭುತವಾಗಿ ಫ್ಲವರಿಂಗ್ ಸ್ಟೇಜಿಗೆ ಬಂದಿದೆ ಬಜ್ಜಿ ಮೆಣಸಿನ್ಕಾಯಿ ಬೆಳೆ, ಫ್ಲವರಿಂಗ್ ಸ್ಟೇಜಿಗೆ ಬಂದಿದೆ ನೋಡಿ. ಪೀಚ್ ಆಗ್ತಾ ಇದೆ, ಪೀಚ್ ಆಗ್ತಾ ಇದೆ, ಮುಟ್ಟಿದ್ರೆ ಮುರಿದೋಗುತ್ತೆ. ಈಗ ರೈತರನ್ನ ಮಾತಾಡ್ಸೋಣ.
ಯಾವ್ಯಾವ ರೀತಿ ಮಾಡಿದ್ದಾರೆ, ಫ್ಲವರಿಂಗ್ ಸ್ಟೇಜ್ವರೆಗೂ ಏನೇನು ಕೊಟ್ಟಿದ್ದಾರೆ, ಯಾವ್ಯಾವ ಉತ್ಪನ್ನ ಕೊಟ್ಟಿದ್ದಾರೆ ಅಂತ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ಇವಾಗ Golden Soil ಉತ್ಪನ್ನಗಳನ್ನ ಬಾ ಮಾತ್ರ ಬಳಸಿ ಮೆಣಸಿನ್ಕಾಯಿ ಬೆಳೆನ ಪ್ರತಿ ವರ್ಷ ಮಾಡ್ತೀರಿ, ಇದು ನಾಲ್ಕನೇ ವರ್ಷ.
ಹೌದು,
ಈಗ ನೀವು ಬೆಡ್ ಪ್ರಿಪ್ರೇಷನ್ ಯಾವ್ಯಾವ ಥರ ಮಾಡಿದ್ರಿ, ಏನೇನು ಯಾವ ರೀತಿ ನೀವು ಬೆಡ್ನ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಾ?
ಬ್ರೆಡ್ಗೆ ದನಿನ ಗೊಬ್ಬರ ಹೊಡೆಸ್ಬಿಟ್ಟು ಆರ್ಗೋ ಪವರ್ ಒಂದು ಹತ್ತು ಕೆ ಜಿ ಹಾಕಿದ್ದೀನಿ ಇದಕ್ಕೆ.
ಹ್ಞೂ ಹಾಂ, ಎಷ್ಟು ಕುಂಟೆ ಜಾಗ ಇದು ಸರ್?
ಗೋಲ್ಡನ್ ಸಾಯಿಲ್ ಆರ್ಗೋ ಇದೊಂದು ಹತ್ತೊಂಬತ್ತರಿಂದ ಇಪ್ಪತ್ತು ಕುಂಟೆ ಬರ್ಬೋದು.
ಅರ್ಧ ಎಕರೆ.
ಹ್ಞೂ
ಹಾಂ, ಬೆಡ್ ಪ್ರಿಪ್ರೇಷನ್ಗೆ ಆರ್ಗೋ ಪವರ್ನ ನೀವು ಮಿಕ್ಸ್ ಮಾಡ್ಕೊಂಡು ದನದ ಗೊಬ್ಬರ ಹಾಕಿ ಬೆಡ್ನ ರೆಡಿ ಮಾಡ್ಕೊಂಡಿದ್ದೀರಾ.
ಹಾಕಿ ಬೆಡ್ ರೆಡಿ ಮಾಡಿ ಪೇಪರ್ ಹಾಕಿ
ಹಾಂ,
ಸೊಸಿ ತಗೊಂಡು ಸೊಸಿ ಉಣಿದ್ವಿ.
ಸಸಿ ಊಣೋವಾಗ ನೀವು ಯಾವ ರೀತಿ ಮಾಡ್ತೀರಾ ಅಂತ, ಊಣೋ ಮೊದಲು ಯಾವ ರೀತಿ ಬ ಸಸಿಗಳನ್ನ ರೆಡಿ ಮಾಡ್ಕೊತೀರಾ?
ಹಿಂದೆಲೆ ನರ್ಸರಿಯಲ್ಲಿ ಸಸಿ ಮಾಡಿಸ್ತೀವಿ.
ಹಾಂ
ತಗೊಂಬಂದು ಒಂದೆರಡು ದಿವಸ ಇಟ್ಕೊಂಡು ಬೀಜೋಪಚಾರ ಮಾಡಿ ಒಂದು ಎರಡು ಮೂರು ದಿವಸ ಇಡ್ತೀವಿ.
ಹಾಂ,
ಆ ವಾತಾವರಣದಿಂದ ಈ ವಾತಾವರಣಕ್ಕೆ ಶಿಫ್ಟ್ ಆಗಬೇಕು.
ಬೀಜೋಪಚಾರ ಮಾಡಿ ಒಂದು ಎರಡು ಮೂರು ದಿವಸ ಶಿಫ್ಟ್ ಆಗಬೇಕು. ಹೌದು.
ಬೀಜೋಪಚಾರ ಬೇರು ಚೆನ್ನಾಗಾಗುತ್ತೆ.
ಹಾಂ,
ಆಮೇಲೆ ಸೊಸಿನ ಒಂದು ದಿವಸ ಉಣ್ಕೊಂಬಂದ್ಬಿಡೋದು.
ಉಣ್ಕೊಂಬಂದ್ಬಿಡ್ತೀರ.
ಉಣ್ಕೊಂಬಂದ್ಬಿಟ್ಟು ಒಂದು ಐದಾರು ದಿವಸ ಕಳೀತಿದ್ದಂಗೆ ವೆಜ್ ಪವರ್ ಟ್ರಂಚಿಂಗ್ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ ವೆಜ್ ಪವರ್ ಡ್ರಂಚಿಂಗ್ ಕೊಟ್ಟಿದ್ದೀರಾ. ವೆಜ್ ಪವರ್ನ ಎಷ್ಟು ಲೀಟ್ರ್ ಎಷ್ಟು ನೀರಿನೊಂದಿಗೆ ಮಿಶ್ರಣ ಮಾಡಿ ಬುಡಕ್ಕೆ ಕೊಟ್ಟಿದ್ದೀರಾ ಸರ್?
ಅದು ನಾವು ಬುಡಕ್ಕೆ ಡೈರೆಕ್ಟಾಗಿ ಹೊಡೆಯಲ್ಲ, ಟ್ರಂಚಿಂಗ್ನಾಗೆ ಪೈಪ್ನಲ್ಲೇ ಬಿಟ್ಬಿಡ್ತೀನಿ.
ಹಾಂ, ಪೈಪಲ್ಲಿ ಬಿಟ್ಬಿಡ್ತೀರಾ. ಈ ಇಪ್ಪತ್ತು ಗುಂಟೆಗೆ ನಾಲ್ಕೈದು ಲೀಟ್ರ್ ಬಿಡ್ತೀರಾ.
ಒಂದು ಸತಿ ಒಂದು ನಾಲ್ಕೈದು ಲೀಟ್ರ್ ಬಿಡ್ತೀನಿ.
ಈಗ ನಾವು ಏನು ಐದು ಲೀಟ್ರ್ can ಒಂದು ಎಕರೆಗೆ ಸಜೆಸ್ಟ್ ಮಾಡ್ತೀವಿ. ನೀವು ಎಷ್ಟು ದಿನಕ್ಕೊಮ್ಮೆ ಬಿಡ್ತೀರಾ ಸರ್ ಇದು?
ನಾನು ಒಂದು ಹತ್ತು ಹದಿನೈದು ದಿವ್ಸಕ್ಕೊಂದು ಸತಿ ಟ್ರಂಚಿಂಗ್ ಕೊಡ್ತಾ ಇರ್ತೀನಿ.
ಹತ್ತು ಹದಿನೈದು ದಿನಕ್ಕೊಂದ್ಸಲ ಡ್ರಂಚಿಗೆ ಕೊಡ್ತಾ ಇದ್ದಿ ಇರ್ತೀರಾ. ಬೇರೆ ಯಾವುದಾದ್ರೂ ರಾಸಾಯನಿಕ ಗೊಬ್ಬರಗಳನ್ನ ಆಗ್ಬೋದು, ಸ್ಪ್ರೇಗಳನ್ನ ಆಗ್ಬೋದು ಬಳಸ್ತೀರಾ?
ಸ ಏನಿಲ್ಲ, ಎಲ್ಲ Golden Soil ಸ್ಪ್ರೇಯರ್ಗಳೇ, ಅವೇ ಸ್ಪ್ರೇಯರ್ಗಳೇ.
ಗೋಲ್ಡನ್ ಸಾಯಿಲ್ದ ಸ್ಪ್ರೇಗಳು. ಹಾಂ,
ಬೇರೆ ರಾಸಾಯನಿಕ ನಾನು ತರೋದು ಇಲ್ಲ, ಅಂಗಡಿಗೆ ಹೋಗೋದು ಇಲ್ಲ.
ಹೋಗೋದಿಲ್ಲ ಸರ್. ಈಗ ಸ್ಪ್ರೇಗಳು ಯಾವ ಯಾವ ಉತ್ಪನ್ನಗಳನ್ನ ನೀವು ಸ್ಪ್ರೇ ಮಾಡ್ಕೊಂಡಿದ್ದೀರಾ ಅಟ್ ಪ್ರೆಸೆಂಟ್ ಈ ಬೆಳೆಗೆ?
ಈ ಬೆಳೆಗೆ ಜೀರಕ್ಷಕ್ಕು, ಜಿ ಅಸ್ತ್ರ,
ಹ್ಞೂ ಹ್ಞೂ
ಇದಕ್ಕೆ ಹೂವಕ್ಕೆ ಜಿ ವಂಡರು.
ವಂಡರು.
ಈಗ ಹೊಡಿಬೇಕು, ಹೂವು ಸ್ಟಾರ್ಟ್ ಆಗಿದೆ, ಇವಾಗ ಹೊಡಿಬೇಕು ಅದನ್ನ.
ಹಾಂ,
ಅದು ಒನ್ ಟೈಪು. ಜೊತೆಗೆ ಬೋರೋ ಬೂಸ್ಟು, ಈ ಗೋಲ್ಡನ್ ಸ ಇದು ಗ್ರೀನ್ ಗೋಲ್ಡು ಮತ್ತು ಜಿ ಅಸ್ತ್ರ, ಇವು ಒಂದು ಸತಿ
ಬೋರೋ ಬೂಸ್ಟ್ ಒಂದು. ಹ್ಞೂ ಹಾಂ ಹಾಂ, ಇದು ಒಂದು ಸಲ ಅಂದರೆ ಆಲ್ಟರ್ನೇಟ್ ಮಾಡಿ ಎರಡು ಮೂರು ನಾವು ಯಾವ ರೀತಿ ಆ ವಾತಾವರಣಕ್ಕೆ ತಕ್ಕಂತೆ ಸಜೆಸ್ಟ್ ಮಾಡ್ತೀವೋ, ಹಾಂ, ಇದೊಂದು ಸಲ ಆ ಥರ ಸ್ಪ್ರೇ ಮಾಡ್ತಾ ಇದ್ದೀರಾ.
ಆಲ್ಟರ್ನೇಟು ಎರಡು ಸತಿ. ಹ್ಞೂ ಆ ವಾತ್ ಅದೊಂದು ಸತಿ ಸ್ಪ್ರೇ ಮಾಡೋದು, ಇದೊಂದು ಸತಿ ಸ್ಪ್ರೇ ಮಾಡೋದು.
ಇನ್ನು ಕೆಲವರು ರೈತರು ಅನ್ಕೊಂತಾರೆ ಯಾವಾಗಲೂ ರಂಗರಾಜು ಸರ್ನ ತೋರಿಸ್ತಾರೆ, ರಾಮಕೃಷ್ಣಪ್ಪ ಸರ್ನ ತೋರಿಸ್ತಾರೆ. ನೀವು ಒಂದು ಯೋಚನೆ ಮಾಡಿ, ಅವ್ರನ್ನೇ ಯಾವಾಗಲೂ ತೋರಿಸ್ತೀವಿ ಅಂತಂದರೆ ಅವರು ನಮ್ಮ ರಿಲೇಷನ್ ಅಂತ ಅಲ್ಲ, ಒಂದು ರೀಸನ್ ಇದೆ. ಒಬ್ಬರು ರೈತರು ಸತತವಾಗಿ ಹಲವಾರು ಬೆಳೆಗಳನ್ನ ಮಾಡ್ತಾ ಇದ್ದಾರೆ ಅಂದರೆ ಆ ರೈತರಿಗೆ Golden Soil ಮೇಲೆ ಎಷ್ಟು ನಂಬಿಕೆ ಇದೆ, ಎಷ್ಟು ಭರವಸೆ ಇದೆ, ಸತತವಾಗಿ ಬಳಸೋದ್ರಿಂದ ಯಾವ ರೀತಿ ಬೆಳೆಗಳು ಬರ್ತಾ ಇದೆ, ಸತತವಾಗಿ ಅವ್ರು ನಮ್ಮ ಜೊತೆ ಇದ್ದಾರೆ ಅಂತಂದರೆ ಆ ಉತ್ಪನ್ನ ನಂಬೋದು ಅನ್ನೋದು ನೀವು ಅರ್ಥ ಮಾಡ್ಕೊಳ್ಳಿ. ಈಗ ಒಂದು ಬೆಳೆ ಮಾಡ್ತಾರೆ, ಬಿಟ್ಬಿಡ್ತಾರೆ, ಮತ್ತೆ ಬೇರೆ ಉತ್ಪನ್ನಕ್ಕೆ ಹೋಗ್ತಾರೆ, ಆ ಥರ ಅಲ್ಲ. ಇಲ್ಲಿ ಒಂದು ಬೆಳೆಗೆ ಅವರು ಬಂದಂಥ ರೈತರು ನಾಲ್ಕು ವರ್ಷದಿಂದ ನಮ್ಮ ಜೊತೆಗೆ ಎಲ್ಲ ಬೆಳೆಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಹುರುಳಿಕಾಯಿ ಮಾಡಿದ್ದಾರೆ, ಹಾಗಲಕಾಯಿ ಮಾಡಿದ್ದಾರೆ, ಬಜ್ಜಿ ಮೆಣಸಿನ್ಕಾಯಿ ಮಾಡಿದ್ದಾರೆ, ಸೌತೆಕಾಯಿ ಮಾಡಿದ್ದಾರೆ, ಚೆಂಡು ಹೂ ಮಾಡಿದ್ದಾರೆ, ಟೊಮೆಟೊ ಮಾಡಿದ್ದಾರೆ, ಅಡಿಕೆ ಮಾಡಿದ್ದಾರೆ. ಇಷ್ಟೆಲ್ಲ ಬೆಳೆಗಳನ್ನ ನಾನು ನಿಮಗೆ ತೋರಿಸ್ತಾ ಇರ್ತೀನಿ. ನಂಬುವಂತಹ ಮನಸ್ಸು ನೀವು ಮಾಡಬೇಕಷ್ಟೇ. ಈಗ ಸತತವಾಗಿ ರೈತರು ಅವ್ರಿಗೆ ಅನುಕೂಲ ಆದಾಗ ಮಾಡ್ತಾರೆ ಅಂತ ಹೇಳ್ತಾ ನೋಡಿ, ಅದ್ಭುತವಾಗಿ ಬೆಳೆ ಬಂದಿದೆ. ಕಾಯಿ ಕಟಾವು ಮಾಡೋ ಸಂದರ್ಭದಲ್ಲಿ ಆದರೆ ನಾವೇ ಬರ್ತೀವಿ, ಇಲ್ಲ ಸರ್ ನೀವೇ ಒಂದು ಎಷ್ಟು ಇಳುವರಿ ಬರ್ತಾ ಇದೆ ಏನು ಅದ್ರ ಬಗ್ಗೆ ಒಂದು ಮಾಹಿತಿಯನ್ನು ನಮಗೆ ಒಂದು ವಿಡಿಯೋ ಮಾಡಿಕೊಡಿ.
ಆಯ್ತು,
ಈಗ ನೋಡಿದ್ರಲ್ಲ ರೈತ ಬಾಂಧವರೇ, Golden Soil ಗೊಬ್ಬರಗಳು ಮತ್ತು ಸ್ಪ್ರೇಗಳನ್ನ ಬಳಸಿ ಅದ್ಭುತವಾಗಿ ಎಲ್ಲ ರೀತಿ ಬೆಳೆಗಳನ್ನ ಮಾಡ್ಬೋದು. ಇವತ್ತು ಮಾರ್ಕೆಟಲ್ಲಿ ಸಾಯಿಲ್ ಸಾಯಿಲ್ ಅಂತ ಅನೇಕ ಸಾಯಿಲ್ಗಳಿದೆ, ದಯವಿಟ್ಟು ಕನ್ಫ್ಯೂಸ್ ಆಗಬೇಡಿ. ಇದು Golden Soil Nature India Private Limited ಅವರ ಗೋಲ್ಡನ್ ಸಾಯಿಲ್ ಗೊಬ್ಬರಗಳು ಮತ್ತು ಗೋಲ್ಡನ್ ಸಾಯಿಲ್ ಸ್ಪ್ರೇಗಳನ್ನ ಬಳಸಿ ಮಾಡ್ತಾ ಇದ್ದಾರೆ. ಉತ್ತಮ ಕ್ಯಾನ್ ಮೇಲೆ ನಮ್ಮ ನಂಬರ್ ಇರುತ್ತೆ, ಉತ್ತಮ ಮಾರ್ಗದರ್ಶನದಿಂದ ಬಳಸಿ. ಸ ಇದು ನಾಲ್ಕನೇ ವರ್ಷ ರೈತರು ಮಾಡ್ತಾ ಇರೋಂಥ ವಿಡಿಯೋ ನಾನು ಹಾಕ್ತಾ ಇರೋದು. ಸುಮಾರು ಗೋಲ್ಡನ್ ಸಾಯಿಲ್ ಕಂಪನಿನಲ್ಲಿ ಮೈಕ್ರೋನ್ಯೂಟ್ರಿಯೆಂಟ್ಸು, ಮ್ಯಾಕ್ರೋನ್ಯೂಟ್ರಿಯೆಂಟ್ಸು, ಗ್ರಾನ್ಯೂಲ್ಸು, ಜೈವಿಕ ದ್ರವ ಗೊಬ್ಬರಗಳು ಸುಮಾರು ಒಂದು ಇಪ್ಪತ್ತು ಪ್ರಾಡಕ್ಟ್ ಬರುತ್ತೆ. ಎಲ್ಲ ರೀತಿ ಬೆಳೆಗಳನ್ನು ಸಂಪೂರ್ಣವಾಗಿ ಗೋಲ್ಡನ್ ಸಾಯಿಲಲ್ಲೇ ಮಾಡ್ಬೋದು ಅಂತ ಹೇಳ್ತಾ ನಾನು ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ, ರೈತರಿಗೆ ಧನ್ಯವಾದ ತಿಳಿಸ್ತೀನಿ. ಈ ಬೆಳೆಗೆ ಅತ್ಯು ಅತ್ಯುತ್ತಮವಾಗಿ ಬೆಲೆ ಸಿಗಲಿ, ಉತ್ತಮ ಬೆಳೆ ಬರಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥಿಸ್ಕೊಂತ ರೈತರಿಗೆ ಧನ್ಯವಾದ ಹೇಳ್ತೀನಿ. ಧನ್ಯವಾದಗಳು ಸರ್.
ಧನ್ಯವಾದ.
ನೋಡಿ ಫ್ಲವರ್ ನೋಡಿ ಎಷ್ಟು ಅಗಲ ಬಂದಿದೆ ನೋಡಿ ಫ್ಲವರ್. ಮತ್ತೆ ಇನ್ನೊಂದು ನನ್ನ ರೈತರಿಗೆ ದಯವಿಟ್ಟು ಮನವಿ ಮಾಡ್ಕೊತೀನಿ, ನೀವು ಉತ್ಪನ್ನ ಎಲ್ಲಾದರೂ ತಗೊಳ್ಳಿ, ಕ್ಯಾನ್ ಮೇಲಿರೋ ನಂಬರ್ಗೆ ಕರೆ ಮಾಡಿ. ಯಾಕೆಂದರೆ ಮಾರ್ಗದರ್ಶನ ಬಹಳ ಮುಖ್ಯ.
ಹೌದು, ಯಾವ ಟೈಮ್ನಾಗೆ ಏನು ಬಿಡಬೇಕು, ಏನು ಸ್ಪ್ರೇ ಮಾಡಬೇಕು ಅಂತ ಮಾರ್ಗದರ್ಶನ ತಗೊಂಡು ಗೊತ್ತಾಗಲಿದ್ರೆ ಯೂಸ್ ಮಾಡೋದು ಒಳ್ಳೆಯದು.
ಹಾಗಾಗಿ ಮಾ ಈಗ ಹಾಂ ಯೂಸ್ ಮಾಡೋದು ಒಳ್ಳೇದು. ಯಾಕೆಂದರೆ ಉತ್ಪನ್ನ ನಿಮ್ಮ ಕೈಲಿದ್ರೂ ಯಾವ ಹಂತದಲ್ಲಿ ಯಾವ ರೀತಿ ಮಾಡಬೇಕು ಅನ್ನೋ ಮಾರ್ಗದರ್ಶನ ಬಹಳ ಮುಖ್ಯ. ಎಲ್ಲ ಉತ್ಪನ್ನ ತಗೊಂಡ್ರು ಕಂಪನಿಗೆ ಕರೆ ಮಾಡಿ ನಮ್ಮ ಮಾರ್ಗದರ್ಶನದ ಮೇರೆ ಬಳಸಿ ಅಂತ ನಾನು ದಯವಿಟ್ಟು ಕೇಳ್ಕೊತೀನಿ.
ಬಳಸೋದಕ್ಕಿಂತ ಮುಂಚೆ
ಬಳಸೋದಕ್ಕಿಂತ ಮುಂಚೆ ಕರೆ ಮಾಡಿ ಯಾವ ಹಂತದಲ್ಲಿದೆ ಅಂತ ನಮಗೆ ಫೋಟೋಸ್ ಹಾಕಿ. ಈಗ ಸಾಮಾನ್ಯವಾಗಿ ಎಲ್ಲ ರೈತರು ಅದೇ ಥರ ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಇವತ್ತು ಅದ್ಭುತವಾಗಿ ಫಲಿತಾಂಶವನ್ನು ನಾವು ಗೋಲ್ಡನ್ ಸಾಯಿಲಲ್ಲಿ ಬರ್ತಾ ಇದೆ ಅಂತ ನಾವು ತೋರಿಸ್ಬೋದು. ಸರ್, ನೀವು ತ ಫೋಟೋಗಳು ಕಳಿಸ್ತಾ ಇರ್ತೀರಲ್ವಾ ಸರ್? ಒಂದು ವಾರ ಹತ್ತು ದಿನಕ್ಕೆ ರೈತರು ಕೂಡ ಫೋಟೋಗಳು ಹಾಕ್ತಾ ಇರ್ತಾರೆ, ರಂಗರಾಜು ರೈತರು ಕೂಡ.
ಹೌದೌದು ಹೌದೌದು,
ನಾಲ್ಕು ವರ್ಷ ಎಕ್ಸ್ಪೀರಿಯನ್ಸ್ ಆದರೂ ಫೋಟೋಸ್ ಕಳಿಸಿ ಈ ಟೈಮ್ಗೆ ಏನು ಮಾಡಬೇಕು, ಯಾವ ಥರ ಮಾಡಬೇಕು, ಈ ಸಮಸ್ಯೆ ಇದೆ ಅಂತ ನೀವು ಡಿಸ್ಕಷನ್ ಮಾಡ್ಕೊಂಡೇ ಮಾಡೋದು.
ಹೌದು,
ಮಾಡ್ಕೊಂಡೇ ಮಾಡೋದು, ಏನು ಮಾಡಬೇಕು ಅಂತ.
ಹಾಗಾಗಿ ಆ ರೀತಿ ಮಾಡೋದು ಉತ್ತಮ.
ಉತ್ತಮ. ಹೌದು
ಬೇರೆ ರೈತರು ಎಲ್ಲೇ ಪ್ರಾಡಕ್ಟ್ ತೊಗೊಳ್ಳಿ, ಯಾರ ಹತ್ರನೇ ಪ್ರಾಡಕ್ಟ್ ತೊಗೊಳ್ಳಿ, can ಹಿಂದಗಡೆ ನಂಬರ್ ಇರುತ್ತೆ. ಆ ನಂಬರ್ಗೆ ಕಾಲ್ ಮಾಡಿ ನಾವು ಇಂಥ ಕಡೆ ಪ್ರಾಡಕ್ಟ್ ತೊಗೊಂಡಿದ್ದೀವಿ, ಈ ಥರ ತೋಟ ಇದೆ ನಮ್ಮದು, ಇದಕ್ಕೆ ಯಾವ ರೀತಿ ಬಳಸಬೇಕು, ಈ ಥರ ಸಮಸ್ಯೆ ಇದೆ ಅಂತ ನೀವು ಹೇಳಿದಾಗ ಆ ಪ್ರಾಡಕ್ಟು ನಿಮಗೆ ಆ ಸಮಸ್ಯೆಗೆ ಸರಿಯಾದ ಪ್ರಾಡಕ್ಟ್ ಕೊಟ್ಟಿದ್ದಾರಾ ಇಲ್ವಾ, ಅದಕ್ಕೆ ಏನು ಬೇಕು ಅಂತ ನಾವು ನಿಮಗೆ ಸಜೆಷನ್ ಕೊಡ್ತೀವಿ. ಆ ಸಜೆಷನ್ ಪ್ರಕಾರ ನೀವು ಬಳಸಿದ್ದೇ ಆದರೆ ನೀವು ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗ್ತೀರ. ಇಲ್ಲಿ ಸಕ್ಸಸ್ ಆಗಬೇಕು, ಇಲ್ಲಿ ಫಾರ್ಮರ್ ಸಕ್ಸಸ್ ಆಗಬೇಕು ಅಂದರೆ ಮೂರು ರೀಸನ್ನು. ಒಂದು, ಮಾಡೋ ಅಂಥ ರೈತರಿಗೆ ಆ ಬೆಳೆ ಮಾಡೋದಕ್ಕೆ ತಿಳುವಳಿಕೆ ಚೆನ್ನಾಗಿರಬೇಕು ಮೊದಲನೇದು. ಎರಡನೇದು, ಕೊಟ್ಟಂಥ ಪ್ರಾಡಕ್ಟಲ್ಲಿ ತಾಕತ್ತಿರಬೇಕು, ಪ್ರಾಡಕ್ಟಲ್ಲಿ ರಿಸಲ್ಟ್ ಬರೋಂಥ ಕ್ವಾಲಿಟಿ ಇರಬೇಕು. ನಂಬಿಕೆ ಇಟ್ಟು ನೀವು ಬಳಸಬೇಕು. ಮೂರನೇದು, ಕಂಪನಿಯವರು ಕೊಡುವಂಥ ಮಾರ್ಗದರ್ಶನ, ಟೈಮ್ ಟು ಟೈಮು ನೀವು ಫೋಟೋಸ್ ಕಳಿಸ್ಕೊಂಡು ಮಾತಾಡಿಕೊಂಡು ನೀವು ಯಾವ ರೀತಿ ಮಾಡಬೇಕು ಅಂತ ಕೇಳಿದಾಗ ನಾವು ಆ ಮಾರ್ಗದರ್ಶನ ಕೊಡ್ತೀವಿ. ಆ ಮಾರ್ಗದರ್ಶನದ ಪ್ರಕಾರ ನೀವು ಬಳಸಿದ್ದೇ ಆದರೆ ನಿಮ್ಮ ಬೆಳೆ ಸಕ್ಸಸ್ ಆಗುತ್ತೆ.
ಯಾವುದೇ ಒಂದು ನೀವು ಉತ್ಪನ್ನ, Golden Soil ಉತ್ಪನ್ನಗಳನ್ನ ತಗೊಂಡಾಗ ಯಾವ ಹಂತದಲ್ಲಿ ಯಾವ ರೀತಿ ಯಾವ ವಿಧಾನದಿಂದ ಬಳಸಬೇಕು ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಆ ನಿಮ್ಮ ಬೆಳೆ ಯಾವ ಹಂತದಲ್ಲಿದೆ ಅಂತ ನಾವು ತಿಳ್ಕೊಂಡು ನಿಮಗೆ ಗೈಡ್ ಮಾಡಿದಾಗ ನಿಮಗೆ ಸಕ್ಸಸ್ ಆಗೋದಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ನೀವು ಎಲ್ಲೇ ಉತ್ಪನ್ನ ತಗೊಳ್ಳಿ, ನಮ್ಮ ಮಾರ್ಗದರ್ಶನದ ಮೇಲೆ ಬಳಸಿ.
ಇಲ್ಲಿ ಒಂದೇ ಪ್ರಾಡಕ್ಟ್ ಇಲ್ಲ. ನಮ್ಮ Golden Soil Nature India Private ಲಿಮಿಟೆಡಲ್ಲಿ ಒಂದು ಎರಡು ಪ್ರಾಡಕ್ಟ್ ಇಲ್ಲ. ಇದನ್ನು ತಗೊಂಡು ಎಲ್ಲದಕ್ಕೂ ಎಲ್ಲ ಸಮಸ್ಯೆಗೂ ಇದೇ ಪ್ರಾಡಕ್ಟು ಅಂತ ಕೊಡೋದಕ್ಕೆ ನಮ್ಮ ಹತ್ರ ಇರೋದು ಇಪ್ಪತ್ತು ಇಪ್ಪತ್ತರಿಂದ ಇಪ್ಪತ್ತರಿಂದ ಇಪ್ಪತ್ತೈದು ಪ್ರಾಡಕ್ಟ್ ಬರುತ್ತೆ.
ಆ ಸಮಸ್ಯೆಗೆ ಏನು ಪ್ರಾಡಕ್ಟ್ ಹಾಕಬೇಕು ಅದು ಹಾಕಬೇಕು.
ಹಾಗಾಗಿ ಯಾವ ಸಮಯದಲ್ಲಿ ಏನು ಕೊಡಬೇಕು, ಗಿಡ ಬೆಳೆಯೋ ಟೈಮಲ್ಲಿ ಏನು ಕೊಡಬೇಕು, ಫ್ಲವರಿಂಗ್ ಟೈಮಲ್ಲಿ ಏನು ಬ ಕೊಡಬೇಕು, ಕಾಯಿ ಬಂದಾಗ ಏನು ಕೊಡಬೇಕು, ಹಂತ ಹಂತವಾಗಿ ಎಲ್ಲ ಬೆಳೆಗಳಿಗೂ ಅಷ್ಟೇ ಆ ರೀತಿ ಕೊಡೋದಕ್ಕೆ ನಮ್ಮಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಪ್ರಾಡಕ್ಟ್ ಬರುತ್ತೆ. ಇದು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಂದ ಪರ್ಮಿಷನ್ ತೊಗೊಂಡಿರೋ ಅಂಥ ಪ್ರಾಡಕ್ಟ್ಸು ನಮ್ಮಲ್ಲಿರುತ್ತೆ. ಧೈರ್ಯವಾಗಿ ನೀವು ಬಳಸ್ಬೋದು, ಒಳ್ಳೆ ರಿಸಲ್ಟ್ ತೆಗಿಬೋದು. Thank you.
ಇಂದು ಸಾವಯವ ಕೃಷಿ ಮಾಡಬಹುದೇ? ನಮ್ಮ ಮಣ್ಣಿನ ಫಲವತ್ತತೆಯನ್ನು ಉಳಿಸಿಕೊಳ್ಳಬಹುದೇ? ಮಣ್ಣಿನ ಜೀವಿಗಳಿಗೆ ಹಾನಿಯಾಗದೆ ಉತ್ತಮ ಇಳುವರಿ ನಿರೀಕ್ಷಿಸಬಹುದೇ ಎನ್ನುವಂಥ ರೈತರಿಗೆ Golden Soil ಒಂದು ಉತ್ತಮ ಆಯ್ಕೆಯಾಗಿದೆ. ಹಲವಾರು ಜನ ರೈತರು ಕೂಡ ಈ ಆಯ್ಕೆಯನ್ನು ಮನ್ ಒಪ್ಪಿಕೊಂಡಿದ್ದಾರೆ. ಉತ್ತಮ ರೀತಿಯ ಬೆಳವಣಿಗೆ, ಉತ್ತಮ ಮಾರ್ಗದರ್ಶನ, ಉತ್ತಮ ಗುಣಮಟ್ಟವನ್ನು ಹೊಂದಿರುವಂತಹ Golden Soil company ರೈತರ ಹೆಮ್ಮೆಗೆ ಮತ್ತು ರೈತರ ವಿಶ್ವಾಸಕ್ಕೆ ಪಾತ್ರವಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ಸಂಖ್ಯೆಗಳಿಗೆ ಕರೆ ಮಾಡಿ. Golden Soil YouTube ಮತ್ತು ಫೇಸ್ಬುಕ್ಕಲ್ಲಿ ಹೆಚ್ಚಿನ ವಿಡಿಯೋಗಳನ್ನು ನೀವು ವೀಕ್ಷಿಸಬಹುದಾಗಿದೆ.